ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ನಾಗಲಮಡಿಕೆಯ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಹಾಗೂ ದನಗಳ ಜಾತ್ರೆ ಕಾರ್ಯಕ್ರಮ ಇಂದಿನಿಂದ ಆರಂಭವಾಗಿದೆ. ಜನವರಿ 14ರಿಂದ ಜನವರಿ 26ರವರೆಗೆ ಈ ಜಾತ್ರಾ ಮಹೋತ್ಸವ ನಡೆಯಲಿದೆ.
ಓಂ ಬುಧಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ, ಸರ್ವಶಕ್ತಾತ್ಮಕ ಶ್ರೀ ಭವಾನಿ ಶಂಕರ ಸಹ ಶ್ರೀ ಮಲ್ಲಿಕಾರ್ಜುನ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ವಾಗ್ಧಾತ ನಾರಿ ಶರ್ಕರ ಸಮರ್ಪಯಾಮಿ, ಮಧ್ಯಮ ಸಮರ್ಪಯಾಮಿ, ಹಸ್ತ ಪ್ರಕ್ಷಾಳನ ಸಮರ್ಪಯಾಮಿ, ಪಾದ ಪ್ರಕ್ಷಾಳನ ಸಮರ್ಪಯಾಮಿ, ಪುಣ್ಯಬಲೈಶ್ಚ ಕರ್ಪೂರೈರ್ ನಾಗವಲ್ಲಿ. ಓಂ ನಮೋ ಸುಬ್ರಹ್ಮಣ್ಯಾಯ. ನನ್ನ ಹೆಸರು ಬದ್ರಿನಾಥ್ ಶರ್ಮಾ, ನಾಗಲಮಡಿಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರು. ಇದು ನಮ್ಮ ಪೂರ್ವಿಕರಾದ ಅನ್ನಂಭಟ್ರು ಅನ್ನೋರಿಗೆ ಸುಮಾರು 500 ವರ್ಷಗಳ ಕೆಳಗಡೆ ಸ್ವಪ್ನದಲ್ಲಿ ಬಂದು, ಉತ್ತರ ಪಿನಾಕಿನಿ ನದಿಯಲ್ಲಿ ನಾನು ಇದ್ದೇನೆ, ನಾನು ತೊಗೊಂಡೋಗ್ಬಿಟ್ಟು ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸ್ವಪ್ನ ಬಂದಿದೆ. ಆಗ 500 ವರ್ಷಗಳ ಕೆಳಗಡೆ ಮಳೆ ಚೆನ್ನಾಗಿ ಬರ್ತಾ ಇತ್ತು, 365 ದಿವಸ ಪ್ರವಾಹ ನೀರು ಹರಿತಾ ಇದ್ದ ಕಾಲದಲ್ಲಿ ಹೇಗೆ ಹುಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನೇಗಿಲು ಕಟ್ಬಿಟ್ಟು ಉಳುಮೆ ಮಾಡ್ತಾ ಇರಬೇಕಾದ್ರೆ ಎಲ್ಲೋ ಕಲ್ಲು ಬಂಡೆ ಮರಳು ತೆಗೆದು ನೋಡ್ತಾ ಇರಬೇಕಾದ್ರೆ ಮೂರು ಸುತ್ತು ಸುತ್ತ ಹಾಕ್ಕೊಂಡು 7 ಅಡಿ ಇರುವಂಥ ವಿಗ್ರಹ, 2.5 ಅಡಿ ಹೈಟ್ ಇರುವಂಥ ವಿಗ್ರಹ ಸಿಕ್ಕಿರೋದದು. ಅದನ್ನು ತೊಗೊಂಡು ಬಂದು ಪ್ರತಿಷ್ಠಾಪನೆ ಮಾಡಿದಾಗಾಯಿತು. ವಂಶ ಪಾರಂಪರವಾಗಿ 500 ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದು ಪ್ರತಿಷ್ಠಾಪನೆ ಆಗೋದಕ್ಕಿಂತ ಮುಂಚೆ ನಮ್ಮ ಮನೆ ದೇವರು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ. ಪ್ರತಿ ವರ್ಷ ಇವರು ಸುಮಾರು 2.5 ತಿಂಗಳು ಮುಂಚಿತವಾಗಿ ಇಲ್ಲಿಂದ ಕಾಲ್ನಡಿಗೆಯಲ್ಲಿ ಹೊರಟು ಅಲ್ಲಿ ಮಾರ್ಗಶಿರ ಶುದ್ಧ ಷಷ್ಠಿ ರಥೋತ್ಸವಕ್ಕೆ ಹೋಗಿ ಬರ್ತಾ ಇದ್ರು. ಒಂದು ವರ್ಷ ಇವರು ಇನ್ ಟೈಮ್ ಹೋಗ್ಲಿಕ್ಕೆ ಆಗಲಿಲ್ಲ, ಅಲ್ಲಿ ರಥ ಎಳೆದ್ರೆ ಕದಲಿಲ್ಲ ಅಂತ ಹೇಳ್ಬಿಟ್ಟು ಒಬ್ಬ ಬ್ರಹ್ಮಚಾರಿ ಮೈ ಮೇಲೆ ಬಂದ ಮೇಲೆ ಬಂದು ನನ್ನ ಭಕ್ತ ಇನ್ನೂ ಸ್ವಲ್ಪ ದೂರದಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವ್ರು ಹೋಗಿ ಸ್ನಾನ ಮಾಡಿ ಸೇವೆ ನಡೆಸಿದ ಮೇಲೆ ರಥ ಎಳೆದ್ರೆ ಕದಲ್ತು ಅಂತ ಹೇಳ್ಬಿಟ್ಟು, ಇನ್ನು ನಿಮಗೆ ವಯಸ್ಸಾಗಿದೆ, ನಿಮಗೆ ಬರೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಿಂದ ಒಂದು ಪಂಚಲೋಹದ ವಿಗ್ರಹ ಕೊಟ್ಟಿರ್ತಾರೆ. 500 ವರ್ಷಗಳ ಕೆಳಗಡೆ ಅದು ಕೊಟ್ಟಿರೋ ವಿಗ್ರಹ ಅಂತ ಇಲ್ಲಿ ಉತ್ಸವ ವಿಗ್ರಹ ಉಪಯೋಗಿಸ್ಕೊತಾ ಇದ್ದೀವಿ. ಕುಕ್ಕೆ ಸುಬ್ರಹ್ಮಣ್ಯ, ಆದಿ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ಮಧ್ಯ ಸುಬ್ರಹ್ಮಣ್ಯ, ನಾಗಲಮಡಿಕೆ ಸುಬ್ರಹ್ಮಣ್ಯ, ಅಂತ್ಯ ಸುಬ್ರಹ್ಮಣ್ಯ ಅಂತ ಹೇಳ್ಬಿಟ್ಟು ಬಹಳ ಪ್ರಸಿದ್ಧವಾದಂಥ ಸುಬ್ರಹ್ಮಣ್ಯ ಕ್ಷೇತ್ರಗಳು. ಈ ಪಾವಗಡ ತಾಲೂಕು ಸುತ್ತಲೂ 5 ಆಂಧ್ರ ತಾಲೂಕುಗಳಿದೆ. ಮಡಕಶಿರ, ಹಿಂದೂಪುರ, ಪೆನುಗೊಂಡ, ಧರ್ಮಾವರಂ, ಕಲ್ಯಾಣದುರ್ಗ. ಆ ಪೆನುಗೊಂಡ ತಾಲೂಕಲ್ಲಿ ರೊದ್ದಂ ಅಂತ ಹೇಳ್ಬಿಟ್ಟು ಒಂದು ಮಂಡಲ ಇದೆ. ಇಲ್ಲಿಂದ ಒಂದು 7 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿರುವಂಥ ವೈಶ್ಯ ಕುದುರೆಗಳ ಮೇಲೆ ಸರ್ಕಲ್ ಹಾಕೊಂಡು ಇದೇ ಮಾರ್ಗ ಬಳ್ಳಾರಿಗೆ ವ್ಯಾಪಾರಕ್ಕೆ ಹೋಗಬೇಕಾದ್ರೆ ಬರಬೇಕಾದ್ರೆ ವ್ಯಾಪಾರದಲ್ಲಿ ಲಾಭ ಬಂದರೆ ಈ ದೇವಸ್ಥಾನ ಕಟ್ಟಿಸ್ತೀವಿ ಅಂತ ಹೇಳ್ಬಿಟ್ಟು ಹರಕೆ ಹೊತ್ಕೊಂಡ್ಮೇಲೆ ಅವರೆಲ್ಲ ಉನ್ನತ ಸ್ಥಿತಿ ಬಂದಮೇಲೆ ಅವರೇ ಈ ದೇವಸ್ಥಾನ ಎಲ್ಲ ಕಟ್ಟಿಸಿದ್ದಾರೆ. ಪುಷ್ಯ ಶುದ್ಧ ಷಷ್ಠಿ ರಥೋತ್ಸವ ನಡೆಯುತ್ತೆ ಘಾಟಿಯಲ್ಲಿ. ಇಲ್ಲಿ ಪುಷ್ಯ ಶುದ್ಧ ಚೌತಿಯಿಂದ ಪುಷ್ಯ ಬಹುಳ ಪಾಡ್ಯಮಿವರೆಗೂ ಸುಮಾರು 13 ದಿವಸಗಳ ಕಾಲ ದನಗಳ ಜಾತ್ರೆ, ಆಮೇಲಿಂದ ಬ್ರಹ್ಮರಥೋತ್ಸವ ಎಲ್ಲ ಆಗಮ ಕೈಂಕರ್ಯಗಳು ಹೇಗ ಎಲ್ಲ ನಡೀತಾ ಇರುತ್ತೆ. ಸೊ ಬಳ್ಳಾರಿಯಲ್ಲಿ ಶೆಟ್ರು ಅಲ್ಲಿರುವಂಥದ್ರು ಈ ದೇವಸ್ಥಾನ ಕಟ್ಟಿರತಕ್ಕಂಥ ಪ್ರಥಮ ಭಕ್ತರು ಬಳ್ಳಾರಿಯಿಂದ ಬಂದು 5-6 ದಿವಸ ಕ್ಯಾಂಪ್ ಮಾಡಿ ಆಗಮ ರೀತಿಯ ನಡೀಬೇಕಂತ ಕೈಂಕರ್ಯಗಳು ಹಾಗೆ ಬಂದಿರತಕ್ಕಂಥ ಭಕ್ತಾದಿಗಳಿಗೆಲ್ಲ ಅನ್ನ ಸಂತರ್ಪಣೆ ಸುಮಾರು 500 ವರ್ಷಗಳಿಂದ ವಂಶ ಪಾರಂಪರ್ಯವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅವರೆಲ್ಲ ಸೇವೆಗಳನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ, ಕಣ್ಣಿನ ದೋಷ ಏನಾದರೂ ಇದ್ದರೆ, ಕಿವಿಯಲ್ಲಿ ಸೋರೋದಾಗಲಿ, ಚರ್ಮವ್ಯಾಧಿ, ಮದುವೆ ಆಗದೆ ಇರೋರು, ಸಂತಾನಾಭಿವೃದ್ಧಿ ಇಲ್ಲದೆ ಇರೋರು, ಉದ್ಯೋಗ ಇಲ್ಲದೆ ಇರೋರು, ಸರ್ಪದೋಷ ಇರುವಂಥವ್ರು, ಸರ್ಪದೋಷ ಶಾಂತಿ, ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ, ಕಲ್ಯಾಣೋತ್ಸವಗಳು ಈ ಕಾರ್ಯಕ್ರಮ ನಡೆಸ್ತಾ ಇರೋದ್ರಿಂದ ಸಂಪೂರ್ಣವಾಗಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಮಡಿಕೆಯಿಂದ ಉಳುಮೆ ಮಾಡ್ತಾ ಇರಬೇಕಾದ್ರೆ ಈ ನಾಗರ ಕಲ್ಲು ಸಿಕ್ಕಿರೋದ್ರಿಂದ ಈ ಊರಿಗೆ ನಾಗರ ಮಡಿಕೆ ಅಂತ ಹೇಳ್ಬಿಟ್ಟು ಹೆಸರು ಬಂದಿದೆ.
ಸ್ವಾಮಿಗಳ, ಈ ಬಾರಿ ಜಾತ್ರೆ ಯಾವಾಗ ನಡೆಯುತ್ತೆ?
ಈ ವರ್ಷದ ಜಾತ್ರೆ ಪುಷ್ಯ ಶುದ್ಧ ಚೌತಿಯಿಂದ ಅಂದರೆ 14ನೇ ತಾರೀಕಿಂದ, ಜನವರಿ 14ರಿಂದ ಪುಷ್ಯ ಬಹುಳ ಪಾಡ್ಯಮಿ 26ನೇ ತಾರೀಕುವರೆಗೂ ನಡೆಯುತ್ತೆ.
ಏನೇನು ವಿಶೇಷ?
ಸುಮಾರು 13 ದಿವಸಗಳ ಕಾಲ ನಡೆಯುತ್ತೆ.
ವಿಶೇಷತೆ ಈ ಬಾರಿ ಏನೇನು?
ಇಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ, ಈ ಬಾರಿ ಇದು ಜನಗಳಿಗೆಲ್ಲ ಈ ಬೇಸಿಕ್ ಕಮ್ಯುನಿಟೀಸ್ ಏನು ಅವ್ರಿಗೆ ಬೇಕಾಗಿರ್ತಂಥ ಆ ಮೂಲಭೂತ ಸೌಕರ್ಯಗಳನ್ನ ಅವ್ರಿಗೆ ಮಾಡಿಕೊಡ್ಬೇಕಾಗುತ್ತೆ.
ಈ ಬಾರಿ
ಸ್ನಾನಗಳಿಗಾಗಲಿ ಅಥವಾ ಒಂದು ಬಾತ್ರೂಮ್ಸ್ ಆಗಲಿ, ಇವೆಲ್ಲ ಬಹಳ ನೆಸೆಸಿಟಿ ಇದೆ.
ಏನೇನು ಪೂಜೆಗಳು ಈ ಜಾತ್ರೆ ಟೈಮಲ್ಲಿ?
ಜಾತ್ರೆ ಕಾಲದಲ್ಲಿ ಆಗಮ ರೀತ್ಯ ತ್ರಿದಿನ ದೀಕ್ಷಾ ಅಂತ ಹೇಳ್ಬಿಟ್ಟು 3 ದಿವಸ ಕೈಂಕರ್ಯಗಳನ್ನು ನಡೆಸ್ತೀವಿ. ಆಗಮ ರೀತ್ಯ ಚೌತಿ, ಪಂಚಮಿ, ಷಷ್ಠಿ. ಸೊ ಪ್ರತಿ ದಿವಸ ಅದು ಅಲ್ಲದೆ ಪಂಚಾಮೃತಾಭಿಷೇಕಗಳು, ಮಹಾನ್ಯಾಸಪೂರ್ವಕ ಏಕಾದಶಿ ರುದ್ರಾಭಿಷೇಕ, ಅಷ್ಟೋತ್ತರ, ಸಹಸ್ರನಾಮ ಪೂಜೆ, ಪ್ರಾಕಾರೋತ್ಸವ, ಆಮೇಲೆ ಮಧ್ಯಾಹ್ನ ಅನ್ನ ಸಂತರ್ಪಣೆ ಇರುತ್ತೆ ಬಂದ ಭಕ್ತಾದಿಗಳಿಗೆಲ್ಲ. ಆಮೇಲೆ ರಾತ್ರಿ ಉತ್ಸವಾದಿಗಳಿಗೆಲ್ಲ ನಡೀತಾ ಇದೆ. ನಾಗರಾಜ ಮಹಾರಾಜ ಭಕ್ತಿಂ ಪುಷ್ಟಿಂ ಯಶಸ್ವಿಂ ಪಶುಂ ಸುಖಂ ಧನುಂ ದೇಹಿ ನಾಗರಾಜಾಯತೆ ನಮಃ. ಓಂ ನಮೋ ಸುಬ್ರಹ್ಮಣ್ಯಾಯ.
Saptaswara news, Pavagada.